ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಾ ಇದ್ದೀನಿ. ನೋಡಿ, ಇವತ್ತು ನಮ್ಮ ಬೆಂಗಳೂರು ಸೈಟಿಗೆ ಬಂದಿದ್ದೀವಿ. ನೋಡಿ, ನಿಮಗೆ ಇವತ್ತು ನಮ್ಮ ಬೆಂಗಳೂರು ಸೈಟಲ್ಲಿ ಕಟ್ಟಡ ಎಲ್ಲ ಆಗಿ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಈ ಥರ ಎಲ್ಲ ಕಟ್ಟಡ ಸ್ಟಾರ್ಟ್ ಮಾಡಿದ್ದಾರೆ. ಕಟ್ಟಡ ಎಲ್ಲ ಕಂಪ್ಲೀಟ್ ಆಗಿದೆ. ನೋಡಿ, ಈ ಥರ ಎಲ್ಲ ಕಂಪ್ಲೀಟ್ ಆಗಿದೆ ಕಟ್ಟಡ ಎಲ್ಲವ. ಈಗ ಪ್ಲಾಸ್ಟಿಂಗ್ ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್, ನೋಡೋಣ. ಈ ಥರ ಎಲ್ಲ ಮಿಷಿನಲ್ಲಿ ರಫ್ ಮಾಡ್ಕೊಂಬಿಡ್ತಾರೆ. ಯಾಕೆಂದರೆ ಪ್ಲಾಸ್ಟಿಂಗ್ ಚೆನ್ನಾಗಿ ಕಚ್ಚಲಿ ಅಂತ ರಫ್ ಮಾಡ್ತಾರೆ ಫ್ರೆಂಡ್ಸ್. ಈ ಥರ ರಫ್ ಮಾಡೋದ್ರಿಂದ ಪ್ಲಾಸ್ಟಿಂಗ್ ತುಂಬ ಚೆನ್ನಾಗಿ ಕಚ್ಚುತ್ತೆ. ರಫ್ ಮಾಡಿದ ನಂತರ ನೋಡಿ, ಈ ಥರ ರಫ್ ಆಗಿ ಪ್ಲಾಸ್ಟಿಂಗ್ ಮಾಡ್ಕೊತಾರೆ ಫ್ರೆಂಡ್ಸ್. ಅದನ್ನ ಯಾಕೆ ರಫ್ ಮಾಡ್ತಾರೆ ಅಂದರೆ, ನೋಡಿ, ಒಂದು ಲೆವೆಲ್ ಮಾಡ್ಕೊಬೇಕು ಅಂದರೆ ಫಸ್ಟ್ ಈ ಥರ ರಫ್ ಆಗಿ ಪ್ಲಾಸ್ಟಿಂಗ್ ಮಾಡ್ಕೊಬೇಕು. ನಂತರ ಬೆಂಗಳೂರು ಸೈಟಿಗೆ ಬಂದರೆ ಫ್ರೆಂಡ್ಸ್, ಹತ್ತಿ ಇಳಿಯೋದೇ ತುಂಬ ಕಷ್ಟ. ಯಾಕೆಂದರೆ ಇದು 12 ಫ್ಲೋರ್ ಇರೋದ್ರಿಂದ. ನೋಡಿ ಫ್ರೆಂಡ್ಸ್, ರಫ್ ಆದಮೇಲೆ ಫುಲ್ಲು ನೈಸ್ ಮಾಡ್ಕೊತಾ ಇದ್ದಾರೆ. ಇವಾಗ ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಇದು. ಈ ಥರ ಮಾಡೋದ್ರಿಂದ ತುಂಬ ಲೈಫ್ ಬರುತ್ತೆ ಹಾಗೂ ವೇರಿಯೇಷನ್ಸ್ ತುಂಬ ಕಾಣಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾಕಪ್ಪ ಈ ಥರ ಮಾಡ್ಕೊಬೇಕು ಅಂತಂದರೆ, ಇದು ಲೆವೆಲ್ ಎಲ್ಲ ಇರಲ್ವಲ್ಲ ಫ್ರೆಂಡ್ಸ್, ನಮ್ಮ ಕೆಲಸದಲ್ಲಿ ಮೇಯ್ನ್ ಕಾಣಿಸೋದೇ ಲೆವೆಲ್ಲು. ಅದೆಲ್ಲ ನೀಟಾಗಿ ಕಾಣಿಸ್ಬೇಕು ಅಂತಂದರೆ ನೋಡಿ, ಈ ಥರ ಎಲ್ಲ ಮಡ್ಡಿ ಹೊಡೆದು ರಫ್ ಮಾಡ್ಕೊಂಡಿರೋದ್ರ ಮೇಲೆ ಮತ್ತೆ ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಲೆವೆಲೆಲ್ಲ. ಅದಕ್ಕೋಸ್ಕರ ನೋಡಿ, ಈ ಥರ ಎಲ್ಲ ಲೆವೆಲ್ ಫಸ್ಟ್ ರಫ್ ಮಾಡ್ಕೊಂಡು ಆಮೇಲೆ ನೈಸ್ ಮಾಡ್ಕೊಬೇಕು ಫ್ರೆಂಡ್ಸ್.